ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡ್ತೀರಾ ಅಂತ ಕೇಳ್ತಾರೆ.
ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ. ಕೋರ್ಟ್ನಲ್ಲಿ ಇದೆ, ಯಾವಾಗ ಹೇಳ್ತಾರೆ ಆಗ ಮಾಡ್ತೀವಿ.
ಸರ್, ನವೆಂಬರ್ 16ಕ್ಕೆ ಡಿನ್ನರ್ ಪಾರ್ಟಿ ಇದೆ ಸರ್.
ಸಕ್ಕರೆ ಕಾರ್ಖಾನೆ ಮಾಲೀಕರು ನೀವು ಹೇಳಿದಂತೆ 50 ರೂಪಾಯಿ ಕೊಡಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಸರ್, ಸಕ್ಕರೆ ಕಾರ್ಖಾನೆ ಮಾಲೀಕರು.
ಅವ್ರ ಎದುರುಗಡೆನೆ ತೀರ್ಮಾನ ಮಾಡಿರೋದು. ಎಲ್ಲರೂ ಕೊಡ್ತಾರೆ, ಯಾರು ಕೊಡೋದಿಲ್ಲ ಅವರು ಕೂಡ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು.
ಯತ್ನಾಳ್ ಅವರು ವಿರೋಧ ಮಾಡ್ತಾ ಇದ್ರು. ಯತ್ನಾಳ್ ಅವರು ವಿರೋಧ ಮಾಡ್ತಾ ಇದ್ರು.
ಯತ್ನಾಳು
ಕಾರ್ಖಾನೆ ಲಾಸ್ ಇದೆ ಅಂತ ಯತ್ನಾಳ್ ಅವರು ಹೇಳ್ತಾ ಇದ್ರು, ಯತ್ನಾಳ್ ಅವರು.
ಯತ್ನಾಳು ಇದ್ದರೆ ಅವ್ನ ಮೇಲೆ ಕ್ರಮ ತಗೋತೀವಿ, ಶುಗರ್ ಫ್ಯಾಕ್ಟ್ರಿ ಮೇಲೆ.
ಮೆಕ್ಕೆಜೋಳ ಬೆಂಬಲ ಬೆಲೆ ಏನಾದ್ರು ಫಿಕ್ಸ್ ಮಾಡಿ ರೈತರಿಗೆ ಮೆಕ್ಕೆಜೋಳ
ಆ? ಬೆಂಬಲ ಬೆಲೆ ನಿಗದಿ ಮಾಡೋರು ಯಾರು?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಅಲ್ವಾ? ಮತ್ತೆ ನಮ್ಮನ್ನ ಕೇಳಿದ್ರೆ?
ಪರಿಹಾರ ಅತಿವೃಷ್ಟಿ ಆಗಿದೆ, ಹೆಚ್ಚಾಗಿ ಮಳೆ ಆಗಿ
ಅದಕ್ಕೆ ಪರಿಹಾರ ಕೊಡ್ತೀವಿ.
ಶಿಫಾರಸ್ ಮಾಡ್ಬೇಕಲ್ಲ ಸರ್.
ಈಗ ಎಲ್ಲಿ ಹಾನಿಯಾಗಿದೆ, ಸುಮಾರು 11 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ, ಅವ್ರಿಗೆಲ್ಲ ಪರಿಹಾರ ಕೊಡ್ತೀವಿ.
ಸರ್, ಈಗ ವಾಲ್ಮೀಕಿ ಸಮುದಾಯಕ್ಕೆ ಸಚಿವ ಸ್ಥಾನ ಕೊಡಬೇಕನ್ನೋ ಬೇಡಿಕೆ ಇದೆ. ವಾಲ್ಮೀಕಿ ಸಮುದಾಯಕ್ಕೆ ಸಚಿವ ಸ್ಥಾನ ಕೊಡಬೇಕು ಪುನರ್ರಚನೆ ಆದ್ರೆ ಅಂತ.
ಸಂಪುಟ ವಿಸ್ತರಣೆ.